ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಪ್ಪ ಅಂತಂದರೆ, ಇಲ್ಲಿ ನೋಡ್ಬೋದು, ಶ್ರೀ ಕ್ಷೇತ್ರ ಕೊಟ್ಟೂರಿಗೆ ಬಂದಿದ್ದೇವೆ. ಕೊಟ್ಟೂರಿನ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೂರು ನಾಟಕಗಳು ಬಂದಿದ್ದಾವೆ. ಇವು ನಾಳೆ ರಥೋತ್ಸವ ಮುಗಿದ ನಂತರ ಮೂರು ನಾಟಕಗಳು ಪ್ರಾರಂಭವಾಗುತ್ತವೆ. ಅವು ಯಾವುವಪ್ಪ ಅಂತಂದರೆ ನೋಡ್ಬೋದು ಇಲ್ಲಿ ಒಂದು ಅಕ್ಕ ಅಂಗಾರ ತಂಗಿ ಬಂಗಾರ ಅಂತ ಒಂದು ನಾಟಕ ಸಹ ಬಂದಿದೆ. ಇದು ಜೇವರ್ಗಿಯವರ ಒಂದು ಹಾಸ್ಯಭರಿತವಾದಂಥ ಮತ್ತು ಕೌಟುಂಬಿಕ ನಾಟಕವಾಗಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಗಿಚ್ಚಿ ಗಿಲಿಗಿಲಿಯ ಕಲಾವಿದರು ಸಹ ಇದರಲ್ಲಿ ಅಭಿನಯ ಮಾಡಿದ್ದಾರೆ ಇದರಲ್ಲಿ. ಹಾಗಾಗಿ ನೋಡ್ಬೇಕು, ಇದು ಭಾಳಷ್ಟು ಹಾಸ್ಯಭರಿತವಾದಂಥ ನಾಟಕ ಇರಬಹುದು ಇದು. uttharakarnataka ಜಾತ್ರೆ ಅಂದ ತಕ್ಷಣ ಫಸ್ಟ್ ನೆನಪಾಗೋದೇ ನಾಟಕಗಳ ಸಾಮ್ರಾಜ್ಯನೇ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು ಮತ್ತೊಂದು ನಾಟಕ, ಚೀಕಳ್ಳಿ ಬಾ ಒಳ್ಳಿ. ಇಲ್ಲಿ ಒಂದು ಇದು ಸಹ ಒಂದು ಹಾಸ್ಯಭರಿತವಾದಂಥ ನಾಟಕ ಅಂತ ಹೇಳ್ಬೋದು. ಮೊನ್ನೆ ತಾನೇ ನೋಡಿದ್ವಿ ಮೈಲಾರದಲ್ಲಿ, ಅಲ್ಲಿ ಸಹ ಭಾಳಷ್ಟು ಹಾಸ್ಯಭರಿತ ನಾಟಕ ಹಾಗೂ ಕೌಟುಂಬಿಕ ನಾಟಕಗಳು ಭಾಳಷ್ಟು ಬಂದಿದ್ವು ಅಲ್ಲಿ. ಈಗ ಅದು ಮುಗಿದ ನಂತರ ಮತ್ತೊಂದು ಉತ್ತರ ಕರ್ನಾಟಕದ ಒಂದು ದೊಡ್ಡ ಜಾತ್ರೆ ಅಂತಂದೇ ಹೇಳ್ಬೋದಪ್ಪ ಅಂದರೆ ಇದೇ ಶ್ರೀ ಕೊಟ್ರೇಶ್ವರ ಜಾತ್ರಾ ಮಹೋತ್ಸವ. ಇಲ್ಲಿ ಸಹ ಜನಗಳು ನಾಟಕಗಳಿಗೆ ಭಾಳಷ್ಟು ಪ್ರಾಮುಖ್ಯತೆ ಕೊಡ್ತಾರೆ. ನಾಳೆಯಿಂದ ಭಾಳಷ್ಟು ವಿಜೃಂಭಣೆಯಿಂದ ನಾಟಕಗಳು ಸ್ಟಾರ್ಟ್ ಆಗುತ್ತವೆ. ಸಂಜೆ ರಥೋತ್ಸವ ಮುಗಿದ ನಂತರ ಇನ್ನೇನು ನಾಟಕಗಳು ಸ್ಟಾರ್ಟ್ ಆಗ್ತವೆ. ಇದು ಶ್ರೀ ಕುಮಾರ ವಿಜಯ ನಾಟಕ ಸಂಘ ಅವ್ರದ್ದು, ಚಿತ್ತರಗಿ ಅವರ ನಾಟಕ ಇದು, ಚೀಕಳ್ಳಿ ಬಾ ಒಳ್ಳಿ. ಇದು ಒಂದು ಹೆಸರು ಕೇಳಿದರೆ ಗೊತ್ತಾಗುತ್ತೆ ಇದು ಒಂದು ಹಾಸ್ಯಭರಿತವಾದ ನಾಟಕ ಅಂತ. ನೋಡಿ, ನಿಮ್ಗೆ ಯಾವುದು ಇಷ್ಟವಾಗುತ್ತೋ ಆ ನಾಟಕವನ್ನು ನೋಡಿ ಪ್ರೋತ್ಸಾಹಿಸಿ ಇವರನ್ನು ಸಹ.
ಇಲ್ಲಿ ಅಕ್ಕ ಅಂಗಾರ ತಂಗಿ ಬಂಗಾರ, ಮತ್ತೊಂದು ಚೀಕಳ್ಳಿ ಬಾಹೊಳ್ಳಿ. ಇಲ್ಲಿ ಒಂದಿದೆ ನೋಡ್ರಿ, ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು. ಇದು ಒಂದು ಮೂರನೇ ನಾಟಕ. ಭಾಳಷ್ಟು ಹಾಸ್ಯ ಪ್ರಧಾನವಾದ ನಾಟಕಗಳೇ ಇರೋದು. ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು, ಇದು ಕಾಮಿಡಿ ಕಿಲಾಡಿಯಲ್ಲಿ ನಟನೆ ಮಾಡಿರುವಂಥ ನಯನ್ ಅವರು ಸಹ ಮಾಡಿದ್ದಾರೆ ಇದರಲ್ಲಿ. ಅಕ್ಕ ಅಂಗಾರ ತಂಗಿ ಬಂಗಾರ. ಫುಲ್ ಕಾಮಿಡಿ ನಾಟಕ. ಎರಡು ಆಟ, ಸಂಜೆ 6:15ಕ್ಕೆ ಒಂದು ಮತ್ತು 9:15ಕ್ಕೆ ಒಂದು, ಎರಡು ನಾಟಕಗಳು ಇರ್ತವೆ ಪ್ರತಿದಿನ. ಇಲ್ಲಿ ಒಂದಿದೆ ನೋಡಿ, KBR drama ಕಂಪ್ನಿಯವರು ದಾವಣಗೆರೆಯವರು ಮಾಡಿರುವಂಥದ್ದು ಇದು. ಇದೇ ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು. ಇದರಲ್ಲೇ ಇವರು ಕಾಮಿಡಿ ಕಿಲಾಡಿಯವರ ನಯನ ಅವರು ಪಾತ್ರ ಮಾಡಿದ, ಹಾಸ್ಯ ಪಾತ್ರ ಮಾಡಿದ್ದಾರೆ. ಇದು ಮೂರನೇ ನಾಟಕ ಕೊಟ್ಟೂರಿನಲ್ಲಿ. ಒಟ್ಟು ಮೂರು ನಾಟಕಗಳು ಬಂದಿದ್ದಾವೆ. ದಯವಿಟ್ಟು ಎಲ್ಲರೂ ಇವು ಮೂರು ನಾಟಕಗಳಿಗೆ ಪ್ರೋತ್ಸಾಹಿಸಿ. ಓಕೆ ಸ್ನೇಹಿತರೆ, ಇಷ್ಟು ನಮ್ಮ ಈ ವಿಡಿಯೋ. ನಾಳೆ ಮತ್ತೆ ಸಿಗೋಣ ಕೊಟ್ಟೂರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ. ನಾಳೆ ರಥೋತ್ಸವ ಇರೋದ್ರಿಂದ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ಹಾಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದು ಮಾಡಲಿ ಶ್ರೀ ಗುರು kottureshwaraswamy.